ಚಂದಾಪುರ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಹಾಗೂ ಯುವ ನಾಯಕರಾದ ಚಂದಾಪುರ ವೈ. ಕೃಷ್ಣಮೂರ್ತಿರವರ ಹುಟ್ಟುಹಬ್ಬ ಅಂಗವಾಗಿ ಅವರ ಅಭಿಮಾನಿಗಳು ಇಂದು ಆನೇಕಲ್ ತಾಲೂಕಿನ ಸೂರ್ಯನಗರ ಎರಡನೇ ಹಂತದಲ್ಲಿರುವ ನಮ್ಮಗೂಡು ನಿರಾಶ್ರಿತರ ಆಶ್ರಮದಲ್ಲಿ ಅನ್ನದಾಸೋಹ ಸೇರಿದಂತೆ ಹಲವು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗಿತ್ತು. ಇನ್ನು ಕಾರ್ಯಕ್ರಮದಲ್ಲಿ ರಿತಿನ್ ಮೌರ್ಯ, ಹೀಲಲಿಗೆ ಬಾಬು, ಮನು. ರಾಕೇಶ್, ಸೋಲೂರು ಭರತ್, ಭಾಸ್ಕರ್, ಸಂತು, ರಾಮಸಾಗರ ಶ್ರೀನಿವಾಸ್, ಹಳೆ ಚಂದಾಪುರ ಕಿಶೋರ್, ರೂಪೇಶ್, ಆನೇಕಲ್ ಚಿಂಟು, ಸುಮಂತ್, ಹೀಲಲಿಗೆ ಸೋಮಣ್ಣ, ಜೆ. ಕುಮಾರ್, ಮಂಜುನಾಥ್, ತಟ್ಟಹಳ್ಳಿ ಜಯಂತ್ ಮತ್ತಿತರರು ಹಾಜರಿದ್ದರು.
ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ನಮ್ಮಗೂಡು ಮಂಜು ವೈದಿಕ್ ಮಾತಾಡ್ತೀನಿ. ಇವತ್ತೇನಪ್ಪ ವಿಶೇಷ ಅಂದರೆ, ಮೊದಲನೇದಾಗಿ ಚಂದಾಪುರ ಪುರಸಭೆ ಮಾಜಿ ಅಧ್ಯಕ್ಷರಾದ ಪ್ರೀತಿ ಅಣ್ಣ, ಸಮಾಜ ಸೇವಕರು, ಕಾಂಗ್ರೆಸ್ ಮುಖಂಡರಾದ ಕೃಷ್ಣಮೂರ್ತಿ ಅಣ್ಣನವರಿಗೆ ವಿಶೇಷವಾಗಿ ಹುಟ್ಟುಹಬ್ಬದ ಶುಭಾಶಯಗಳು. ಅವ್ರ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮಗೂಡು ನಿರಾಶ್ರಿತರಾಶ್ರಮದ ದೇವರ ಮಕ್ಕಳಿಗೆ ಅವ್ರ ಸ್ನೇಹಿತರೆಲ್ಲ ಅನ್ನದಾನ ಮಾಡೋಕ್ಕೆ ಎಲ್ಲ ಬಂದಿದ್ದಾರೆ. ಅವ್ರಿಗೆಲ್ಲ ಒಳ್ಳೇದಾಗಲಿ. ಭಗವಂತ ಐಶ್ವರ್ಯ ಆರೋಗ್ಯ ಕೊಟ್ಟು ಕೃಷ್ಣಮೂರ್ತಿ ಅಣ್ಣವ್ರಿಗೆ ಒಳ್ಳೇದಾಗಲಿ.
ಚಿಕ್ಕಪ್ಪನವರಾದ ವೈ. ಕೃಷ್ಣಮೂರ್ತಿ ಅಣ್ಣನವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಇಂದು ನಮ್ಮ ಗೂಡು ನಿರಾಶ್ರಿತ ಆಶ್ರಮಕ್ಕೆ ಬಂದು ಬಡವರಿಗೆಲ್ಲ ಅನ್ನದಾಸೋಹ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದೇವೆ.
ಪ್ರತಿ ವರ್ಷವೂ ಹೀಗೆ ಹಲವು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ನಾನಾ ಭಾಗಗಳಲ್ಲೆಲ್ಲ ಆಚರಣೆ ಮಾಡ್ಕೊಂಡ್ಬಂದಿದ್ವಿ. ಮುಂದಿನ ವರ್ಷ ಕೂಡ ಹೀಗೆ ಮಾಡ್ತೀವಿ. ಅವರಿಗೆ ಬುದ್ಧ, ಬಸವಣ್ಣ, ಅಂಬೇಡ್ಕರ್ ಅವರ ಆಶೀರ್ವಾದ ಸದಾ ಇರಲಿ. ಇದೇ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಮಾಡಲಿ ಅಂತ ಶುಭ ಕೋರುತ್ತೇನೆ.
ನಮ್ಮ ತಂದೆಯವರಾದ ವೈ ಕೃಷ್ಣಮೂರ್ತಿ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಆ ದೇವರು ಆಯುಷು ಆರೋಗ್ಯ ಕೊಟ್ಟು ಕಾಪಾಡಲಿ. ಆಮೇಲೆ ಇದೇ ಥರ ಬಡವರಿಗೆ, ಆಮೇಲೆ ನಮ್ಮ ಆನೇಕಲ್ ತಾಲೂಕಿನ ಯುವಕರಿಗೆ ಮಾದರಿಯಾಗಿ ಇರಲಿ ಅಂತ ಕೇಳ್ಕೊತೀನಿ.
ಹುಟ್ಟುಹಬ್ಬದ ಶುಭಾಶಯಗಳು ಮಾವ.
ವೈ ಕೃಷ್ಣಮೂರ್ತಿ ಅಣ್ಣನವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅವರಿಗೆ ಆಯುಷು, ಆರೋಗ್ಯ, ಐಶ್ವರ್ಯ ಕೊಟ್ಟು ಕಾಪಾಡಲಿ. ಇದೇ ಥರ ಬಡವರಿಗೆ ದಾನ ಧರ್ಮ ಮಾಡಿ ಒಳ್ಳೆ.
ಈ ದಿನ ನಮ್ಮ ಚಿಕ್ಕಪ್ಪರಾದಂಥ ಕೃಷ್ಣಮೂರ್ತಿ ಅಣ್ಣವರ ಹುಟ್ಟುಹಬ್ಬ ನಮ್ಮ ಗುರು ಗಣೇಶದ ಆಶ್ರಮದಲ್ಲಿ ಆಚರಿಸ್ತಿದ್ದೇವೆ. ಅವರಿಗೆ ದೇವರು ಆರೋಗ್ಯ, ಆಯುಷ್, ಐಶ್ವರ್ಯ ಕೊಟ್ಟು ಕಾಪಾಡಲಿಂದ ಆ ದೇವರಲ್ಲಿ ಬೇಡ್ಕೊಂತೀರಿ. ಒಂದು ಸೆಕೆಂಡ್ ಹ್ಯಾಪಿ ಬರ್ತಡೇ ಚಿಕ್ಕಪ್ಪ.
ಏನಿದೆಯಾ ನಮ್ಮ ಅಣ್ಣ ವೈ ಕೃಷ್ಣಮೂರ್ತಿ ಅಣ್ಣನವ್ರದ್ದು ಹುಟ್ಟುಹಬ್ಬ. ಆ ದೇವರು ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ. ಅದೇ ಇದೇ ರೀತಿ ಬಡವರಿಗೆ ಸೇವೆ ಮಾಡಿಕೊಂಡು ಈ ನಮ್ಮೆಲ್ಲ ಹುಡುಗರಿಗೂ ಮಾದರಿಯಾಗಿರಲಿ ಅಂತ ಈ ಮೂಲಕ ತಿಳ್ಕೊಂತೀವಿ.
ಹುಟ್ಟುಹಬ್ಬದ ಶುಭಾಶಯಗಳು ಬಾಸ್.
20ನೇ ತಾರೀಕು ನಮ್ಮ ಬಾಸ್ ಬರ್ಡೇ. ಹಂಗೆ ಆಶ್ರಮ ಬಂದು ನಾವು ಅನ್ನದಾಸೋಹ ಇಟ್ಕೊಂಡಿದ್ದೀರಿ. ಆರೋಗ್ಯ, ಆಯಸ್ಸು, ಅಂತಸ್ತು ಕೊಟ್ಟು ಚೆನ್ನಾಗಿ ಕಾಪಾಡಲಿ. ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ಬಾಸ್.